ಸೊ ನಾವು ಬ್ರೌನ್ ಸ್ಕಿನ್ ಇರೋದ್ರಿಂದ ನಾವು ಬೇಗ ಟ್ಯಾನ್ ಆಗಿಬಿಡ್ತೀವಿ. ಸೊ ಅದ ಕಾರಣಕ್ಕೆ ನಾವು ಸನ್ಸ್ಕ್ರೀನ್ ಮಕ್ಕಳಿಗಿರಲಿ, ಹೆಂಗಸರಿಗಿರಲಿ, ಏಜ್ ಗ್ರೂಪಿಗಿರಲಿ, it goes for all. So ಎಲ್ಲರಿಗೂ ಸನ್ಸ್ಕ್ರೀನ್ ಹಚ್.
ನಮಸ್ಕಾರ ವೀಕ್ಷಕರೇ, Nammadoctor ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಬೇಸಿಗೆಯಲ್ಲಿ ನಮಗೆ ಎದುರಾಗುವ ಸಮಸ್ಯೆಗಳೇನು ಎಂಬ ವಿಷಯದ ಬಗ್ಗೆ ನಾವು ಹಿಂದಿನ ಸಂಚಿಕೆಯಲ್ಲಿ ಮಾತಾಡಿದ್ವಿ. ಈಗಾಗಲೇ dehydration ನ ಹೇಗೆ ಫೇಸ್ ಮಾಡಬೇಕು, ಹಾಗೆ ಬೇಸಿಗೆ ನಮಗೆ ಎದುರಾಗುವ ಅಲರ್ಜಿಗಳು ಯಾವುದು, ಚರ್ಮ ರಕ್ಷಣೆಯನ್ನು ಹೇಗೆ ಮಾಡ್ಕೊಬೇಕು ಅನ್ನೋದ್ರ ಬಗ್ಗೆ Dr.Nasir ಅವರು ನಮಗೆ ಮಾಹಿತಿಯನ್ನು ಕೊಟ್ಟಿದ್ರು. ಇಂದಿನ ಸಂಚಿಕೆಯಲ್ಲಿ ನಾವು ಈ ಸನ್ಸ್ಕ್ರೀನ್ ಬಳಕೆಯ ಬಗ್ಗೆ ಮಾಹಿತಿಯನ್ನು ತಿಳಿದುಕೊಳ್ಳೋಣ. Dr.Nasir ಅವರಿಗೆ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ.
ಎಲ್ಲರಿಗೂ ನಮಸ್ಕಾರ. ಸೊ ನೀವು ಹೇಳ್ದಂಗೆ ಬೇಸಿಗೆಗಾಲದಲ್ಲಿ because of sun exposure ನಮಗೆ ಏನಾಗುತ್ತೆ ಅಂದರೆ, ಯುವಿ ರೇಸ್ ನಮಗೆ ಎಕ್ಸ್ಪೋಸ್ ಆದಾಗ ಚರ್ಮದ್ರಲ್ಲಿ, ಸೊ ಚರ್ಮದ್ರಲ್ಲಿ ಮೆಲನೋಸೈಟ್ಸ್ ಅನ್ನೋದು ಸೆಲ್ಸ್ ಇರ್ತವೆ, ಅವು ಮೆಲನಿನ್ ಅಂತ ಪಿಗ್ಮೆಂಟ್ ಪ್ರೊಡ್ಯೂಸ್ ಮಾಡುತ್ತೆ. ಸೊ ಆ ಮೆಲನಿನ್ ಡಾರ್ಕ್ ಕಲರ್ಡ್ ಪಿಗ್ಮೆಂಟ್ ಅದು. ಸೊ ನಾವು ಬ್ರೌನ್ ಸ್ಕಿನ್ ಇರೋದ್ರಿಂದ ನಾವು ಬೇಗ ಟ್ಯಾನ್ ಆಗಿಬಿಡ್ತೀವಿ. ಸೊ ಅದ ಕಾರಣಕ್ಕೆ ನಾವು ಸನ್ಸ್ಕ್ರೀನ್ ಅನ್ನೋದು ಅದು ಒಂಥರ ಪ್ರೊಟೆಕ್ಷನ್ ಥರ, ಪ್ರೊಟೆಕ್ಟಿವ್ ಲೇಯರ್ ಥರ ನಮಗೆ ಸ್ಕಿನ್ನಿಗೆ ಪ್ರೊಟೆಕ್ಟ್ ಮಾಡುತ್ತೆ. ಸೊ ಅದರಲ್ಲೂ ನಮಗೆ ರೇಂಜಸ್ ಇರ್ತಾವೆ. ಐಡಿಯಲಿ ನಾವು ಯೂಸ್ ಮಾಡೋದು SPF 30ರಿಂದ 50. ಸೊ ಆ ಸನ್ ಪ್ರೊಟೆಕ್ಷನ್ ಫ್ಯಾಕ್ಟರ್ ಇರೋದು ಕ್ರೀಮ್ಸ್ನ ನಾವು ಫೇಸ್ ಎಕ್ಸ್ಪೋಸ್ಡ್ ಏರಿಯಾಸ್ ಅಂದರೆ ಫೇಸ್ ಇರ್ಬೋದು, ನೆಕ್ ಇರ್ಬೋದು,
ಹ್ಯಾಂಡ್ಸು, ಲೆಗ್ಸು.
ಹ್ಯಾಂಡ್ಸ್ ಇರ್ಬೋದು, ಆರ್ಮ್ಸ್ ಇರ್ಬೋದು, ಈವನ್ ಲೆಗ್ಸ್ ಇರ್ಬೋದು. ಆ್ಯಂಡ್ ನಾವು ಇದು ಮೋಸ್ಟ್ ಆಫ್ ದೆಮ್ ಯಾವಾಗ ನಾವು ಯೂಸ್ ಮಾಡ್ತೀವಿ ಅಂದರೆ, ಯಾರು ಯೂಸ್ ಮಾಡಬೇಕಿದು? ಆ್ಯಕ್ಚುಲಿ ಐಡಿಯಲಿ ಎಲ್ಲರೂ ಯೂಸ್ ಮಾಡಬೇಕು. ಬಟ್ ಏನಂದರೆ, ಯಾರ್ದು ಸ್ಕಿನ್ ಸೆನ್ಸಿಟಿವ್ ಇದೆ, ಯಾರು ಈವನ್ ಸ್ವಲ್ಪ ಆಚೆ ಹೋಗಿ ಬಂದ್ರೂ ಟ್ಯಾನ್ ಆಗ್ತಾರೆ, ಅಥವಾ ಯಾರನ್ನ ಈಗ summer ಇರೋದ್ರಿಂದ ಎಲ್ಲ ಫ್ಯಾಮಿಲೀಸ್ ಟ್ರಿಪ್ಸಿಗೆ ಹೋಗ್ತಾ ಇದ್ದಾರೆ, ಔಟ್ಡೋರ್ ಟ್ರಿಪ್ಸ್. ಸೊ ನಾವು ಟ್ರಿಪ್ಪಿಗೆ ಹೋದಾಗ ರೂಮ್ ಒಳಗಂತೂ ಇರಲ್ಲ, ಅಡ್ಡಾಡ್ತಿರ್ತೀವಿ, ಅದು ಇದು ಲೊಕೇಶನ್ಸ್ ನೋಡ್ತಾ ಇರ್ತೀವಿ. ಸೊ ಸಿನ್ಸ್ ನಾವು ಮೋಸ್ಟ್ ಆಫ್ the time ಆ 10 to 4 ಇರೋ ಟೈಮಲ್ಲೇ ಅಡ್ಡಾಡ್ತೀವಲ್ಲ, ಸೊ ಅದ ಕಾರಣಕ್ಕೆ ಮಕ್ಕಳಿಗಿರಲಿ, ಹೆಂಗಸರಿಗಿರಲಿ, ಏಜ್ ಗ್ರೂಪಿಗಿರಲಿ, it goes for all. So ಎಲ್ಲರಿಗೂ ಸನ್ಸ್ಕ್ರೀನ್ ಹಚ್ಕೊಂಡು ಹೋದರೆ ಬೆಟರ್ ಅದು. ಇಲ್ಲಾಂದರೆ ನೀವು ಬಂದಮೇಲೆ ಎಲ್ಲರಿಗೂ ಗೊತ್ತಾಗುತ್ತೆ ಎಲ್ಲೋ ಹೋಗಿ ಕಪ್ಪಗಾಗಿ ಬಂದಿದ್ದೀರಾ ಅಂತ.
ಸೊ ಇವಾಗ ಸನ್ಸ್ಕ್ರೀನ್ ಅಂದ ತಕ್ಷಣ ಸಾಕಷ್ಟು ಜನರಿಗೆ ಒಂದು ಮೂಢನಂಬಿಕೆ ಅನ್ಬೋದು, ಅಥವಾ ಇವಾಗಿನ ಟೆಕ್ನಾಲಜಿಯಿಂದ ಒಂದು ಸುಳ್ಳು ಸುದ್ದಿ ಅಂತಲೂ ಹೇಳಬಹುದು. ಇದರಿಂದ ಕ್ಯಾನ್ಸರ್ ಕಾರಕ, ಇದು ಸನ್ಸ್ಕ್ರೀನು ಇಂದ ಹಚ್ಕೊಂಡ್ರೆ ಜಾಸ್ತಿ ಯೂಸ್ ಮಾಡಿದಷ್ಟು ನಿಮಗೆ ಕ್ಯಾನ್ಸರ್ ಬರುತ್ತೆ, ಅದ್ರ ಬದಲು ಕೊಬ್ಬರಿ ಎಣ್ಣೆ ಯೂಸ್ ಮಾಡಿ, ಈ ಥರದೊಂದಿಷ್ಟು ಮಾಹಿತಿ ಬರ್ತಾ ಇರುತ್ತೆ. ಇದ್ರ ಬಗ್ಗೆ ಏನು ಹೇಳ್ತೀರಾ?
ಇಲ್ಲ, ಆ್ಯಕ್ಚುಲಿ ಅದು ಉಲ್ಟಾ ಇರೋದು. ಸ್ಕಿನ್ ಕೆಲವರಿಗೆ ಎಕ್ಸ್ಪೋಸ್ ಆಗಿರೋದ್ರಿಂದ because of UV rays ಹೇಳ್ದಂಗೆ, ಸೊ ಮೆಲನೋಮಾ ಅನ್ನೋದು ಸ್ಕಿನ್ ಕ್ಯಾನ್ಸರ್ ಇರ್ಬೋದು ಅಥವಾ ಬೇರೆದು, who are sensitive, over expose ಆದವರಿಗೆ ಸ್ವಲ್ಪ ರಿಸ್ಕ್ ಇರುತ್ತೆ, ನಾಟ್ ಇದು ಅಂತ. ಆ ರಿಸ್ಕನ್ನು ಕಡಿಮೆ ಮಾಡೋದು ಸನ್ಸ್ಕ್ರೀನ್. ಸನ್ಸ್ಕ್ರೀನಿಂದ ಕೆಲವರಿಗೆ ಸ್ವಲ್ಪ ಸೆನ್ಸಿಟಿವ್ ಇದ್ದವರಿಗೆ ಸ್ವಲ್ಪ ಬರ್ನಿಂಗ್ ಸೆನ್ಸೇಷನ್ ಆಗ್ಬೋದು ಹಾಕ್ಕೊಂಡಾಗ, ಅಥವಾ ಬೇರೆದು ಆಗ್ಬೋದು, ಇರಿಟೇಷನ್ ಆಗ್ಬೋದು. ಬಟ್ ಅದನ್ನು ಆಮೇಲೆ ಅಡ್ಜಸ್ಟ್ ಆಗಿಬಿಡುತ್ತೆ. ಅದು ಬಿಟ್ಟರೆ ಸನ್ಸ್ಕ್ರೀನ್ ಹಚ್ಕೊಳ್ಳೋದ್ರಿಂದ ಕಾಯಿಲೆ ಬರುತ್ತೆ, ಕ್ಯಾನ್ಸರ್ ಬರುತ್ತೆ, ಅವೆಲ್ಲ. ಅದು ಉಲ್ಟಾ ಪ್ರೊಟೆಕ್ಟ್ ಮಾಡುತ್ತೆ ನಿಮಗೆ.